ಚಿದಾನಂದ ಬಸಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಚಿಕ್ಕೋಡಿಯಲ್ಲಿ ಐವತ್ಮೂರನೆಯ ರಾಷ್ಟ್ರೀಯ ಸುರಕ್ಷತಾ ದಿನಾಚರಣೆಯನ್ನ ಆಚರಿಸಲಾಯಿತು. ಚಿದಾನಂದ ಬಸಪ್ರಭು ಕೋರೆ ಸಹಕಾರಿ ಸಕ್ಕರೆ ಕಾರ್ಖಾನೆ ಚಿಕ್ಕೋಡಿಯಲ್ಲಿ ಐವತ್ಮೂರನೆಯ ರಾಷ್ಟ್ರೀಯ ಸುರಕ್ಷತಾ ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಕಾರ್ಖಾನೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಆರ್ ಟಿ ದೇಸಾಯಿಯವರು ಮಾತನಾಡಿ, ನಾವು ಮನೆಯಿಂದ ಕೆಲಸಕ್ಕೆ ಬರುವಾಗ ಮತ್ತು ಕೆಲಸವನ್ನ ಮುಗಿಸಿ ಮನೆಗೆ ಹೋಗುವ ತನಕ ಸುರಕ್ಷತೆ ಜಾಗೃತಿಯನ್ನ ವಹಿಸಿ ಹಾಗೂ ಕೆಲಸ ನಿರ್ವಹಿಸುವ ಸ್ಥಳದಲ್ಲಿಯೂ ಕೂಡ ಸುರಕ್ಷತಾ ಸಲಕರಣೆಗಳನ್ನ ಉಪಯೋಗಿಸಿ ಕೆಲಸವನ್ನ ನಿರ್ವಹಿಸುವಂತೆ ಸಲಹೆ ನೀಡಿದರು. ಮತ್ತು ಇನ್ನು ಮುಂದೆ ಕೂಡ ಸುರಕ್ಷತೆಯಲ್ಲಿ ನಮ್ಮ ಕಾರ್ಖಾನೆಯೂ ಕೂಡ ಎಲ್ಲ ಕಾರ್ಖಾನೆಗಳಿಗೆ ಮಾದರಿಯಾಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅರುಣ್ ಎಸ್ ಪ್ರಧಾನ ವ್ಯವಸ್ಥಾಪಕರು, ವಿಠಲ್ ಕರಜ್ಗಿ ಪ್ರಧಾನ ವ್ಯವಸ್ಥಾಪಕರು, ಎನ್ಎಸ್ ಹಿರೇಮಠ್ ಉಪ ಪ್ರಧಾನ ವ್ಯವಸ್ಥಾಪಕರು, ಎಸ್ಎಲ್ ಹಕಾರೆ ಕಾರ್ಮಿಕ ಕಲ್ಯಾಣಾಧಿಕಾರಿ, ಎಬಿ ಚೌಗ್ಲಾ ಮುಖ್ಯ ಅಭಿಯಂತರರು ಹಾಗೂ ಕಾರ್ಖಾನೆಯ ಎಲ್ಲ ವಿಭಾಗ ಅಧಿಕಾರಿಗಳು, ಕಾರ್ಮಿಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಅಮರ ಮಾನೆ ಎಕ್ಸಾಂಬ, ವಿಶಾಲ ಕ್ರಾಂತಿ ನ್ಯೂಸ್, ಚಿಕ್ಕೋಡಿ.